ಸದಾ ಜನಪರವಾಗಿ ಹೋರಾಟ ಮಾಡಿ ದಿನ ದಿನದಲ್ಲಿ ಎಷ್ಟು ಜನಕ್ಕೆ ಅವ್ರಿಗೆ ಎಷ್ಟು ಫೋನ್ ಬರುತ್ತೋ, ಎಷ್ಟು ಕೆಲಸ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನನಗೆ ಇತ್ತೀಚೆಗೆ ನಿನ್ನೆಯಿಂದ ನನ್ನ ಜೊತೆ ಇದ್ದಾರೆ, ಈ ಥರ ಒಬ್ಳು ಹೆಂಗಸ್ಗೆ ಹೀಗೆ ಪ್ರಾಬ್ಲಮ್ ಆಗಿದೆ ಅಂತ. ನಾನು ಹೇಳೋದು ಅಲ್ಲಿದ್ದಾಳೆ, ಅಲ್ಲಿ ನೋಡ್ಬೋದು ನೀವು. ಆ ಮಕ್ಕಳನ್ನ ಕಟ್ಕೊಂಡು ಅವಳು ಹಸ್ಬೆಂಡ್ ಇಲ್ಲದೆ, ಹಸ್ಬೆಂಡ್ಗೆ ಬೇರೆ ಥರ ತೊಂದರೆ ಆಗಿತ್ತು, ಅದು ನಮ್ಮ ರೆಕಾರ್ಡಲ್ಲಿದೆ. ಅದಕ್ಕೆ ನಾವೇನು ಮಾಡ್ಲಿಕ್ಕಲ್ಲ. ಆ ಕಾಯಿಲೆ ಬಂದಿತ್ತು, ಆ ಕಾಯಿಲೆಯಿಂದ ಆತ ತೀರ್ಕೊಂಡ. ಈವರೆಗೆ ಅವಳಿಗೆ ಸರ್ಕಾರದಿಂದ ಆಗಲಿ ಇದರಿಂದ ಆಗಲಿ ಏನೂ ಇಲ್ಲ. ಪೂಜಾರಪ್ಪನವರು ನನ್ನ ಬಹಳ ಆತ್ಮೀಯರು, ಈ ತಾಲೂಕಲ್ಲಿ ಎಲ್ಲ ಕಾರ್ಯಕ್ರಮಗಳಿಗೆ ಜೊತೆಲಿರ್ತಾರೆ, ನಾನು ಜೊತೆಲಿರ್ತೀನಿ. ಅವ್ರು ನನಗೆ ಹೇಳಿದ್ಮೇಲೆ ನಾನು ನಮ್ಮ ಆಫೀಸಲ್ಲಿ ಮಾತನಾಡಿ ಅವಳಿಗೆ ಈಗ ಆರಂಭದಿಂದ, ಎಲ್ಲಿ ನಾಗೇಶ್ ಅಲ್ಲಿ ನಾಗೇಶ್ ಆರಂಭದಿಂದ ಪತ್ರಿಕಾ ಮಾಧ್ಯಮಕ್ಕೂ ತಿಳಿಸ್ತಾ ಇದ್ದೀನಿ, ಆರಂಭದಿಂದ ಪ್ರತಿ ವಾರ ಅವ್ರಿಗೆ ಆಗುವಂತಹ ಅಕ್ಕಿ, ಮುಖ್ಯವಾಗಿ ಊಟ ಬೇಕು, ಆಮೇಲೆ ಆ ಮಕ್ಕಳಿಗೆ ಬಟ್ಟೆ, ಆಕೆಗೆ ಸೀರೆ, ಆಕೆಗೆ ಬಟ್ಟೆ ಸೀರೆ ಎಲ್ಲ ಕೊಟ್ಟ ನಂತರ ಅವಳು ಎಷ್ಟು ವರ್ಷ ಎಷ್ಟು ವರ್ಷ ತಗೋತಾಳೋ ಅಷ್ಟು ವರ್ಷ ನಾನು ಪ್ರತಿ ವಾರ ಅವ್ರಿಗೆ ಧಾನ್ಯ ಕೊಡ್ತೀನಿ.
ಹ್ಮ್
ಇದು ಪೂಜಾರಪ್ಪನವ್ರು ಇದ್ರ ಇದರ ಏನು ಫಲ ಅವರೇ, ಅವರಿಂದ ಒಂದು ಮಗುಗೆ, ಒಂದು ಹೆಣ್ಣು ಮಗುಗೆ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. ಪೂಜಾರಪ್ಪನವ್ರಿಗೆ ಇಂಥ ಒಂದು ಅವಕಾಶ ನಮಗೆ ಕೊಟ್ಟಿದ್ದಾರೆ ನಮ್ಮ ಸಂಸ್ಥೆಗೆ, ನಾವು ಇದನ್ನ ಭಗವಂತನ ಸೇವೆ ಅಂತ. ಈಗ ಪೂಜಾರಪ್ಪನವ್ರು ಮಾತಾಡ್ತಾರೆ.
ಈಗ ನಮ್ಮ ಈರವನಹಳ್ಳಿ ಗ್ರಾಮಸ್ಥರು ಪಾಪ ಏನೋ ಎಷ್ಟು ಜನ ಏನೋ ಕಾಯಿಲೆಗೆ ಅನಾಹುತ ಒಳಗಾಗಿ ಪಾಪ ತುಂಬ ಇದಾಗಿದ್ದಾರೆ. ಅವ್ರ ಗಂಡ ಕೂಡ ಆತ್ಮ ಇದು ಏನೋ ಒಂದು ಕಾಯಿಲೆಗೆ ಒಳಗಾಗಿದ್ದಾರೆ. ಅದನ್ನು ನಾವು ಹೇಳೋದು ಬೇಡ, ಅವ್ರು ಏನೋ ಒಂದೊಂದು ಥರ ಇರ್ತೈತೆ ಕಾಯಿಲೆ ಅಂದ್ರೆ ಒಂದೊಂದು ಥರ ಇರಲ್ಲ. ಆ ಸ್ವಾಮೀಜಿಗಳು ಹೇಳಿದ್ರು ಅದನ್ನು. ನಮ್ಮ ಪತ್ರಿಕೆ ಮಾಧ್ಯಮದವರು ಅದು ಅಲ್ಲೇ ನನಗೂ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟರು. ಅವ್ರ ಜೀವ ಇರೋವರೆಗೂ ನಾವು ಆರೋಗ್ಯವಾಗಿರಲಿ ಅಂತ ನಮ್ಮ ಸ್ವಾಮೀಜಿ ಎರಡು ವರ್ಷಗಳ ಕಾಲ ಅವ್ರಿಗೆ ಏನು ಬೇಕೋ ಅದು ನಾನು ಒದಗಿಸ್ತೀನಿ, ಅಲ್ಲಿವರೆಗೂ ಇರಲಿ ಅಂತ ಹೇಳಿ ಮಾತನಾಡಿದರು. ಈ ಸ್ವಾಮೀಜಿ ನೋಡ್ತಾ ಇದ್ದೆ ನಾನು, ಬೇರೆ ಮಳೆ ಬಂದು ಅತಿವೃಷ್ಟಿ ಅನಾವೃಷ್ಟಿ ಆದರೂ ಕೂಡ ತಗೊಂಡೋಗಿ ಅಲ್ಲೆಲ್ಲ ದಾನ ಧರ್ಮ ಮಾಡಿ ಎಷ್ಟೋ ಲಕ್ಷಾಂತರ ಕೋಟಿ ಜನಗಳಿಗೆ ಮಾಡಿದ್ದಾರೆ. ಅದುಗಳಿಗೆ ನಮ್ಮ ಕಂಪ್ಲೇಂಟ್ ಒಂದಿದ್ರೆ ಪಾಪ ಇನ್ನೇ ಫೋನ್ ಮಾಡಿ ಎದ್ದಾಗ ಅವರೇ ಫೋನ್ ಮಾಡಿ ಪೂಜಾರಪ್ಪ ಕರ್ಕೊಂಡು ಬರ್ರಿ ಇವತ್ತೇ ಅಂತ ಹೇಳಿದರು. ನಾವು ಸ್ವಾಮಿಯರಿಗೆ ಎಲ್ಲರೂ ಸೇರಿ ಒಂದು ಧನ್ಯವಾದಗಳನ್ನು ಹೇಳ್ತೀವಿ. ಆದರೆ ಸರ್ಕಾರ ಮಾಡ್ತಾ ಇಲ್ಲ ಈ ಕೆಲಸ. ಸರ್ಕಾರ ಖಂಡಿತವಾಗಿ ಸರ್ಕಾರ ಮಾಡಿದ್ರೆ ಇಂಥವ್ರಿಗೆ ಎಷ್ಟೋ ಜನ ಅನುಕೂಲ ಆಗ್ತೈತೆ. ಇಂಥ ಆಶ್ರಮ ಸ್ವಾಮೀಜಿಗಳು ಇಂಥವ್ರು ಸಾಕು ನಮ್ಮ ತಾಲೂಕಿನಲ್ಲಿ ಇಬ್ಬರಾಳಿದ್ದು ಇಡೀ ತಾಲೂಕು ಮೇಂಟೈನ್ ಮಾಡ್ತಾರೆ. ಇಂಥ ಸ್ವಾಮೀಜಿಗಳು ನಮ್ಗೆ ಬೇಕು. ನಾವು ಮತ್ತೆ ನಿಮ್ಮನ್ನ ಬೇರೆ ಕಡೆ ನಾವು ಹೇಳ್ತಾರೆ ಸ್ವಾಮೀಜಿ ನಮ್ಮ ಕಡೆ ಬರ್ರಿ ಅಂತ ನನ್ನ ಗಮನಕ್ಕೆ ಕಾಲೇ ಬಂದಿದೆ. ನಾವು ಬೇರೆ ಕಡೆ ಬಿಡಲ್ಲ ಸ್ವಾಮಿ, ಇದು ಗಡಿನಾಡು ಇರೋದ್ರಿಂದ. ಈ ಯಾಕಂದ್ರೆ ಇನ್ನ ದನ ಕರುಗಳಿಗೆಲ್ಲ ಹುಲ್ಲು ಬೆಂಕಿ ಸುಟ್ಟಾಕ್ಬಿಟ್ರೆ ಅನಾಹುತ ಆಗೆಲ್ಲ ಹೋಯ್ತು ಬೆಂಕಿ. ಅದರಿಂದ ನೀವು ಹುಲ್ಲು ಕೊಡ್ತೀರಿ. ಸುಮಾರು ನಿರಂತರವಾಗಿ ಇಪ್ಪತ್ತ್ ಮೂವತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ನಿಮ್ಮ ಆಶ್ರಮ. ಬಹಳ ಚೆನ್ನಾಗಿ ಮೇಂಟೈನ್ ಮಾಡ್ತೀರಿ, ನೀವ್ ಏನ್ ಮಾಡ್ತೀರಿ ಅನ್ನೋದು ಬಹಳ ಚೆನ್ನಾಗಿ ನಡ್ಕೊಂತ ಇದ್ರಿ. ದನ ಕರುಗಳಿಗೆ ನೀರು, ಹುಲ್ಲು, ಆ ಕರಿ ಹುಲ್ಲಿಗೆ ಹೋದ್ ನೋಡಿದ್ನಿ. ಇಂಥ ಸ್ವಾಮೀಜಿಗಳು ನಮ್ಗೆ ಬೇಕು. ಆದ್ರೆ ಕರ್ನಾಟಕದಲ್ಲಿ ಎಲ್ಲ ಕಡೆಯಿಂದ ನಿಮ್ ನಂಬರ್ ಒಂದನೇ ಸ್ಥಾನದಲ್ಲಿ ನಮ್ಮ ಜಪಾನಂದ ಸ್ವಾಮಿ ಅವರು ಇಲ್ಲಿ ಬಡವರಿಗೂ ಮತ್ತೆ ಕಾಯಿಲೆ ಕಚೇರಿ ಇರೋರು ಕಣ್ಣು ಆಪರೇಷನ್ ಈಗ ಒಳಗಡೆ ಹೋಗಿದ್ದೆ. ಏನ್ ಸ್ವಾಮಿ ಎಷ್ಟೊಂದ್ ಜನ ತುಂಬಿದಾರೆ, ಎಷ್ಟು ಜನಕ್ಕೆ ವಾರದಲ್ಲಿ ನಾಲ್ಕು ದಿವಸ ಮಾಡ್ತಾರಂತೆ. ಇವತ್ತು ಕನಿಷ್ಠ ಇಲ್ಲ ಅಂದ್ರೆ ಒಂದು ಮೂವತ್ ನಲ್ವತ್ತು ಜನ ಪೇಷಂಟ್ಗಳಿದ್ದಾರೆ. ಇಂಥದ್ದೆಲ್ಲ ನೋಡಿದ್ರೆ ನನಗೆ ಒಂದು ವಿಚಿತ್ರವಾಗ್ತೈತೆ, ಏನ್ ಫಾರಿನ್ ಹಾಸ್ಪಿಟ್ಲ್ ಇಲ್ಲೇ ಆಗೈತೆ ಅನ್ನೋ ಆಗ್ತೈತೆ. ನಾವ್ ಇದೆಲ್ಲ ಈ ಸ್ವಾಮೀಜಿಗಳು ಇನ್ನೂ ಸ್ವಲ್ಪ ಯಶಸ್ವಿ ಮಾಡ್ಲಿ, ಇನ್ನ ಕಣ್ಣು ಆಪರೇಷನ್ನು ಸ್ವಲ್ಪ ಬೇರೆ ಬೇರೆ ಕಾಯಿಲೆಗೂ ಅಂತ.